ಏನು ಮಾಡ್ರಿ ಕೇಳುವತ್ತ. ನೋ ಆವಾಜ್ ನೋ ಸೌಂಡ್. ಮೊದಲ ಈ ಕಿಕ್ ಏರಾಗ್ತೈತಿ ನಮಗ. ಏ ಕುಂಟು ಮುದ್ಕಾಪನಿಕಿಂತ ಬೆಸ್ಟ್ ಇದು. ಹೋಲ್ ಬಿಡು. ನನ್ನ ಮಗಳೊಂದು ಎಲ್ಲಿಗೈತಿ ಆಂಬಲ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗೈತಿ ನನಗರಿ. ತಮ್ಮ ಇದನ್ನೊಂದು ಯಾವ್ದೋ ಏನೋ ಬಿಡ್ತಾರ ನೋಡಿ ಬೇಡದಕ್ಕ.
ಯಪ್ಪ ಏ ಯಪ್ಪ,
ಓಯವ್ವ ಎಲ್ಲಿಗಿದಿವ?
ಎಲ್ಲಿಲ್ಲಪ್ಪ, ಈಗ ನಾನು ಹೊಸಬೆಜಿ ಜಾತ್ರೆಗೆ ಹೊಂಟೀನಿ.
ಹೊಸಪೇಟೆ ಜಾತ್ರೆಗೆ ಯಾಕೆ ಹೋದೆ ಯವ್ವ? ನಮ್ಮ ಯಲಟಿ ಜಾತ್ರೆ ಜೋರತ್ತೆ.
ಯಾಕಂತ ಕೇಳ್ತಿಲ್ಲ ಯಪ್ಪ, ಅಲ್ಲಿ ಏನೋ ಜಂಬುಕೇಶ್ವರ ದೇವಾಲಯ ಮುಂದ ಹೆಸರಿಲ್ಲದ ಗಾಡಿ ಬಿಸಿರಿಲ್ಲದ ಗಾಡಿ ಐತಂತ ಯಪ್ಪ, ಅದಕ್ಕೆ ಅದನ್ನ ಕೇಳಕಂತ ಅಲ್ಲಿಗೆ ಹೊಂಟೀನಿ.
ಹಾ ಹ್ಞೂ ಬಸ್ ತಂಗಿ ಹಂಗಲ್ಲದ,
ಮತ್ತೆ ಹೆಂಗದ?
ಬೋರ್ಡ್ ಇಲ್ಲದ ಬಸ್ಸು, ತಾಳಿ ಇಲ್ಲದ ಏನು ಯಾವ್ಯಾವ ಡಿಪೋ ಮುಟ್ತಾವ ಅಂತ ಹೇಳಕ್ ಬರೋದು ಅಂತ ಅಂತದ ಬಸ್ ಇಟ್ಟಾರ ಅದಕ್ಕೆ.
ಹೌದನ?
ಬಸ್ಸಿನ ಹೆಸರು ಅದ ಅದ.
ಹಾ, ಯಾಕಂತ ಕೇಳ್ತಿಲ್ಲ ಯಪ್ಪ, ಅಲ್ಲಿ ಏನ ಹೊಸ ಗಡಿಗೆ ತಗೊಂಡು ಆ ಗಡಿಗೆ ಒಳಗ ಅನ್ನ ಮಾಡಿ ಆ ದೇವ್ರಿಗೆ ನೈವೇದ್ಯ ಮಾಡ್ತಾರಂತ.
ಹ್ಞೂ ಯಾಕ? ಹ್ಞೂ ಹ್ಞೂ
ಅದಕ್ಕ ಯಪ್ಪ ನಾನು ಅಲ್ಲಿಗೆ ಹೊಂಟೀನಿ.
ಬಗೆ ಇರ್ತಂಗಿ.
ಯಾಕನ?
ಅಲ್ಲ, ಮಣ್ಣಿನ ಗಡಿಗ್ಯಾಗ ಅನ್ನ ಸುಣ್ಣ ಹಾಕಿ ಅನ್ನ ಮಾಡ್ತಾರಂದ್ರೆ ಎಂಥದಕ್ಕದ
ಹಾ,
ಅಂತ ಅಡ್ಸಿ ಮಕ್ಕಳು ದಾರೀಗ ಅನ್ನ ಮಾಡೋರು ಸುಣ್ಣ ಹಾಕಿ ಅನ್ನ ಮಾಡ್ತಾರ ಅವ್ರು, ಅದನ್ನ ತಿಂತಾರ ಅವ್ರು.
ಹೌದಾ? ಹಾ, ಹಂಗ ಮಾಡಕ್ ಬಂದ್ರೆ ಬಿಡ್ತಾರಂತ ಮಾಡಿ ಏನ ಅವ್ರನ್ನಲ್ಲೇ ಮಣ್ಣು ಮಾಡಿ ಬರೋದು ನನಗೆ ಗೊತ್ತೈತಿ.
ಹ್ಞೂ ಮತ್ತೆ ತಂಗಿ ಮಣ್ಣು ಮಾಡಬೇಡ, JCB ಮುಚ್ಚಿ ಮುಚ್ಚಿಬಿಡು.
ಹೌದಾ? ಹಾ, ಏನಪ್ಪ
ತಂಗಿ ಈಗ ಒಂದು ಕೆಲಸ ಮಾಡೋಣ ನಾವು.
ಏನಪ್ಪ ಅದು ಒಂದು ಕೆಲಸ?
ನಾನು ಊರಿಗೆ ಹೊಂಟೇನಿ, ಮಗಲ್ ಮನಿ ಮಲ್ಲವ
ಹೊಂಟಿ ಯವ್ವ ಆಂಟಿ ಲವರ್ ಅನ್ನಿ.
ಬಾದ್ರ. ಮತ್ತ ನೀ ಮದುವೆ ಆಗಿ ಹೋದೆ ಅಂದ್ರ ನನಗೆ ಹೊಟ್ಟಿಗೆ ಮಾಡಿ ಹಾಕವ್ರ ಯಾರು?
ಹೌದು, ಇರ್ಲೇ ಅವನು ಸೈಡಿಗೆ ಒಂದ್ ಇರ್ಬೇಕು, ಇದ್ರ ಬಾಳೆ ಆಕತಿ.
ಹ್ಞೂ ಏ ಇರ್ಬೇಕ ತಂಗಿ, ನಾನು ಮದುವೆ ಹೋಗೋತಕ್ಕ ನಿನ್ನ ಮದುವೆ ಮಾಡಂಗಲ್ಲ.
ಯಪ್ಪ, ನೀನು ನನಗೆ ಜಲ್ದಿ ಮದ್ವಿ ಮಾಡ್ಲಿಕ್ಕಂದ್ರ ಇಬ್ರೊಳಗ ಒಬ್ಬರ ಜೊತೆ ಓಡೋಗ್ಬಿಡ್ತೀನಿ.
ಹಾ ಹೋಯ್ ಇಲ್ಲಿ ಎಲ್ಲಾರು ನೀ ಯಾರು ಓಡೋಗೋ ಹೋಗಿಸ್ಕೊಂಡ್ರೆ ಇಲ್ಲ. ಹಾ ಹಾ
ಏ ನಿಮ್ಮವನ ಇವ್ರ ಅಂದಿಲ್ಲ ನಾನು, ಅಲ್ಲಿ ಪೊಲೀಸ್ ಮಾಮ ಅದಾನ.
ಹಾ ಓ ಪೊಲೀಸ್ ಮಮ್ಮ, ಅವ್ರಿಗೆ ಹೇಳಿನ ಪೊಲೀಸ್ ಮಮ್ಮಾಗ
ಹಾ, ಏನಂತ?
ಲಾಕಪ್ನಾಗ ಲಾಕಪ್ ಡೆತ್ತ
ಹಾಗೆಲ್ಲ ಮಾಡಂಗಿಲ್ಲ ಅವ್ರು.
ಅದನ್ನ ಹೇಳಿನ, ಅದಕ್ಕ ಬ್ಯಾಡ ಹೇಳಿನಿ ತಂಗಿ.
ಹಾ, ಏನಪ್ಪ?
ಫಸ್ಟ್ ನನ್ನ ಮದ್ವಿ, ಹಿಂದಗಡೆ ನಿನ್ನ ಮದ್ವಿ.
ಏ ನಿನ್ನವನ ಎಟ್ಟು ಮದ್ವಿ ಮಾಡ್ಕೋತಿ ಏನ?
ಸಾಕ್ಲ ನಾಲ್ಕನೇದ.
ಯವ್ವೋ,
ನಾಲ್ಕನೇದಿದ.
ಯಪ್ಪ ಹಂಗ ಮಾಡಬೇಡ, ಮೊದಲು ನನ್ನ ಮದ್ವೆ ಮಾಡು, ಆಮೇಲೆ ನಿಂದ ಮಾಡ್ಕೊ. ನನ್ನ ಮದ್ವೆ ಮಾಡಂದ್ರ ನನಗೆ ಗಂಡು ಹುಡುಕ್ಯಾಡ ಅಂದ್ರೆ ಬರೀ ನಿನಗೆ ಹೆಂಡತಿ ಹುಡುಕ್ಯಾಡದಾತ ಬಾಳೆವು.
ತಂಗಿ, ನಿಮ್ಮವ್ ಇಲ್ಲೇ ಇಲ್ಲೇ ಕೂತಾಳ ನಡ್ಬಾರ್ಕ.
ಏನ? ಇಲ್ಲೇ ಅದಳ ಮಮ್ಮಿ?
ಮಮ್ಮಿ ಇಲ್ಲೇ ಅದಾಳ, ಆಕೆ ಬಂದಾಳ.
ಇಲ್ಲೇ ಅದಾಳು, ಬಂದಾಳ. ಇರ್ಲ್ ಬಾ ಯಪ್ಪ, ಬಾ. ಇಲ್ಲ ಇತ್ತತನ ಬಾ. ನಿನ್ ಮ್ಯಾಗ ಒಂದು ಹಾಡಾಡ್ಲೆ? ಹಾಡ್ಲೆ?
ಚಂದಂಗ ಆಡ, ಚಂದಂಗ
ಏ ಚಂದಾಗ ಹಾಡ್ತೀನಪ್ಪ, ಭಾಳ ಚಂದಾಗ ಹಾಡ್ತೀನಿ.
ಬಾಗಲಾಕೊಂಡ್ರಲ್ಲ ನೀವು.
ಏ ನಿಮ್ಮವನ ಬಾ ಇಲ್ಲಿ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಬಳಲಿ ನೀನೆ ಎಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಭಾವ, ಯಾವ ದೇವ ತಂದವರೆವೋ ಇನ್ನ ನಾನು ಮರೆಯನು.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಭಾವ, ಯಾವ ದೇವ ತಂದ ಬರವು ಎಂದು ನಾನು ಕಾಣೆನು. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ.
ಗೌಡ್ರ ಮನೆ.
ತಂಗಿ,
ಏನಪ್ಪ?
ನಾ ಗೌಡ್ರ ಮನೆಗೆ ಒಂದೆರಡು ತೆಗೆದೈತಿ.
ಹೌದು.
ಹ್ಞೂ, ಅವಸರ್ಲೆ ಒಂದಿಟ್ಟ ನಾಲ್ಕ ಒಂದ್ 10 ಬುಟ್ಟಿ ಹೇಳ್ಯಾರ ಅವ್ರು.
ಹಾ. ಹೌದಾ?
ಹಾ, ಹೊಲಕ್ಕೆ
ಆಯ್ತು, ಆತಾತು. ನಾ ಈ ಕಡೆ ಜಾತ್ರೆಗೆ ಹೋಗ್ತೀನಿ, ನೀ ಪಟ್ನ ಗೌಡ್ರ ಮನೆಗೆ ಹೋಗು.
ನೀ ಜಾತ್ರೆಗೆ ಬೇಡವ.
ಹಾ ಮತ್ತ?
ಹಾ, ಜಾತ್ರೆಗೆ ಹೋದ್ರೆ ಸುಮಾರು ಆಕತ್. ನಮ್ಮ ಎಲ್ಲಡಿ ಜಾತ್ರೆಗೆ ಗಟ ಹೋಯ್ಕೆ.
ಹಾ.
ನನಗ ಗೌಡ್ರ ಏನು ಹೇಳ್ಯಾರ ಗೊತ್ತೈತೇನ?
ಏನ್ ಹೇಳ್ಯಾರ?
ಒಂದ್ 10 ಬುಟ್ಟಿ ಗುಂಡು ಗುಂಡನು ಒಂದು ಉದ್ದುದನ್ನು ಹೊರ್ಕೊಂಬ ಅಂತ ಹೇಳ್ಯಾರ.
ಯಪ್ಪ, ಉದ್ದದನ ಗುಂಡ್ ಗುಂಡನ ಏನವು?
ಗುಂಡು ಗುಂಡು ಅಂದ್ರೆ ಬದ್ನಿಕಾಯಿ, ಡೊಣ್ ಮೆಣಸಿಕಾಯಿ.
ಉದ್ದದನ ಅಂದ್ರ
ಉದ್ದುದನು ಅಂದ್ರೆ ಈ ಸಾದಾ ಮೆಣಸಿಕಾಯಿ, ಬೆಂಡೆಕಾಯಿ, ಹೀರಿಕಾಯಿ.
ಹಿಂಗನ?
ಅವೊಂದು 10 ಬುಟ್ಟಿ ಅವೊಂದು 10 ಬುಟ್ಟಿ ಹೊರ್ಕೊಂಬ ಅಂತ ಹೇಳ್ಯಾರ.
ಹಾ.
ಪಟ್ನ ಹೊಲಕ್ಕೆ ಹೊಕ್ಕಣ, 5 ಬುಟ್ಟಿ ನಾ ಮಾರ್ಕೊತನು, 5 ಬುಟ್ಟಿ ಅವ್ರಿಗೆ ಕೊಡ್ತೀನಿ.
ಹೌದಾ? ಇರ್ಲಪ್ಪ ಅವನನ್ನ.
ದಾರು ಕುಡಿಯಕ್ಕೆ ರಾಕಬೇಕಲ್ಲ ಯವ.
ಎಟ್ಟ ಬರ್ಗೆಟ್ಟಪ್ಪ.
ನಮ್ಮ ಸಂತಿ ಶಿಸ್ಕಾಂತದ ಅನ್ನೋದಕ್ಕ
ಏ ನಿನ್ನವನ ಕುಡ್ದು ಕುಡ್ದು ಇಟ್ಟ ಸತ್ತಿ.
ಅವ ಸಂತಿ ಶಿಸ್ಕಾಂತಂತೂ ನಮಗೆ ಮಿಕ್ಕಿದ ಮಕ್ಕ ಗಡಿಯದ.
ಹೌದು. ಆಯ್ತಳಪ್ಪ, ನೀ ಮುಂದೆ ನಡಿ, ಹಿಂದೆ ನಾ ಸಣ್ಣಗ ಬರ್ತೀನಿ.
ಸಣ್ಣ ಹೆಂಗ್ ನಡಿತಿ ಯವ್ವ?
ಹಾ. ಏನಪ್ಪ?
ಲಘುಚ ಬಾ ಯವ್ವ, ವಾಟಿ ಹಸೈತೆ.
ಲಗಟ್ ಬರ್ತೀನಿ ಅಪ್ಪ. ವಾಟ ಸತ್ಯ ನಡಿಯಪ್ಪ. ಹಂಗಾದ್ರ ಎಲ್ಲ ಮನ್ಯಾಗ ಮಾಡಿಟ್ಟು ಬಂದಿರಿ, ಹೋಗ. ನಿನ್ನ ಗಂಟೆ ಹುಟ್ಟದವ್ನು ಹೋಗ.
ಅಲ್ಲೇನು ಮಾಡಿಟ್ಟು ಬರ್ತೀನಿ, ನಿನ್ನೆ ಮಾಡಿದ ತಂಗಡು ರೊಟ್ಟಿದವು ಬಿಸಿ ಬಿಸಿದ್ ಮಾಡಿಕೊಡಕ್ಕೆ ಬಾ.
ಏ ಇಲ್ಲ, ಈಗ ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿಟ್ಟು ಬಂದಿನಿ.
ರಾಗಿ ಮುದ್ದೆ ಮಾಡಿದ್ದಿ
ಹೌದು, ರಾಗಿ ಮುದ್ದೆ ಅಂದ್ರೆ ನಿಂಗೆ ಭಾಳ ಇಷ್ಟ ಅಲ್ಲ, ಅದಕ್ಕೆ.
ತಂಗಿ, ಅಲ್ಲಿಗೆ ಅಟ್ಕೋತಾವ.
ತಿಂತಿ ಅನ್ನೋದನ್ನ ನುಂಗ್ಬೇಕು.
ನುಂಗ್ಬೇಕು ಅನ್ನೋದನ್ನ ನಾ ತಿನ್ನಾಕೋತೀನಿ.
ಹ್ಞೂ,
ನಿಷೇಧಾಗ ತಂಗಿ ಗೊತ್ತಾಗಂಗಿಲ್ಲ.
ನಿಷೇಧಾಗ ಗೊತ್ತಾಗಂಗಿಲ್ಲ.
ಆಯ್ತಳ ತಂಗಿ, ನಮ್ಮ ಐಗೋಳ್ ಶಿರ್ಸೈಲ್ ಕರ್ಕೊಂಡು ಹೊಂಟ ಹೋಗಿ ಬರ್ತಾನ ಅಂಗಡಿಗೆ, ಪರ್ಸನ್ ಅಂಗಡಿ ತಕಾಟ.
ಹೋಪ ಹೋಗ್ಬಾಪ. ಟಾಟಾ ಡ್ಯಾಡಿ ಬಾಯ್.
ಬಾಯ್ ಬಾಯ್. ಏ ಬೋಡ್ಸಿಕೆ.
ಓಡ್ಸಿಕೆ.
ತಿಂಡಿತ್ತಂದ್ರ
ಡೊಳ್ಳು ಬಾರಿಸ್ತೀನಿ, ಕುಣಿತೀರೇನ್ರಿ?
ಎಲ್ಲರ ಹದಿಯ ನನ್ನ ಮಾವ, ಹೆಂಗರಾದಿಯ ನನ್ನ ಮಾವ, ನನ್ನ ಮರತೆಂಗ ನೀ ನಿರತಿ, ಮಾಡಿದ ಪ್ರೀತಿಯ ನೀ ಮರತಿ, ಕುಡಿ ಅಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದಿ ಸಂಧ್ಯಾಗ, ಕುಡಿ ಅಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದಿ ಸಂಧ್ಯಾಗ, ಬಿಟ್ಟು ಹೋಗಬೇಡ ಮಾವ.
ರಾಣಿಯಂಗ ಸಾಕತೇನೆ ಜಾನಿ ನಾನಿನ್ನ, ಒಮ್ಮೆ ನಂಬಿ ಬಾರ ನೀನಂದ, ಒಮ್ಮೆ ನಂಬಿ ಬಾರ ನೀನಂದ. ಯಾರು ಬಂದರು ಎದುರಾಗಿ ನಿಂತರು ಹೊತ್ತ ಚಿನ್ನ ಬಾಜು ನಂಬಿ ನಂಬಿ ಸಾಕ ನಂಬಿ ನಂಬಿ ಸಾಕ ನನ್ನ.
ಹಾಲ ತರತೇನಂತ ಗೆಳತಿ ಮನೆಗೆ ಬಂದ್ ಬೆಟ್ಟಾದಿ ನಮ್ಮನೆಯ ಹಿತ್ತಲದಾಗ, ವಾದಿ ಗೆಳೆಯ ಕನಕ ಮಾಡಿ ವಲ್ಲನ ಬ್ಯಾಡ, ಬಡತನ ನೋಡಿ ಅರಗಿಣಿ ಹಂಗ ಸಾಕಬೇಕ ದುಡುದ, ಚಂದುಳ್ಳ ಚೆಲುವ ನಿನ ಅಂದಾಳದ ಮ್ಯಾಗಿನ ಬ್ರಹ್ಮ ಕಳಶಾನ ಸುರದ, ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲಿನ ರಕ್ತದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲಿನ ರಕ್ತದ ಮ್ಯಾಲ. ಹಾದಿಗೆ ಸಾವಿರ ಹುಡುಗ್ಯಾರ ಮುದತಾರ ಡ್ರೈವರನ ಈ ಡ್ರೈವರನ. ಹಾದಿಗೆ ಸಾವಿರ ಹುಡುಗ್ಯಾರ ಮುದತಾರ ಡ್ರೈವರನ ಈ ಡ್ರೈವರನ. ಮರತಿ ಓ ನನ್ನ ಗೆಳತಿ, ನೀನಾಗಿ ಮಾಡಿದ ಪ್ರೀತಿ ಗೆಳತಿ, ಗೆಳತಿ, ಮರತಿ ಗೆಳತಿ, ಮರತಿ ಗೆಳತಿ.
ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದಿಗೆ.
ತೋರಿ ತರದ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಬೆಸ್ಟಿ ಕೈ ಮುಗಿದ ಹೇಳಲ್ಲ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೇನ. ನಿನ್ನ ಹೆಂಡತಿಕ್ಕಿಂತ ನಿನ್ನ ಬುದ್ಧಿ ಮೊದಲ್ ಹೋಗ ನಾ ನೋಡೇನ್.
ಚಿಲ್ಲರ ಹುಡುಗಿ ಅಂತ ಮೊದಲ.
ಚಿಲ್ಲರ ಹುಡುಗಿ ಅಂತ ಮೊದಲ ಚಿಪ್ಪಾರ ಹಾಕಿ ನಿನ್ನ ಸುಡತೀನಿ. ಚಿಲ್ಲರ ಹುಡುಗಿ ಅಂತ ಮೊದಲ ಚಿಪ್ಪಾರ ಹಾಕಿ ನಿನ್ನ ಸುಡತೀನಿ.
ಕಬರಗೆಟ್ಟ ಹಾಡಬ್ಯಾಡ, ಊರ ಬಿಟ್ಟ ತಿರುಗಬ್ಯಾಡ. ಕಬರಗೆಟ್ಟ ಹಾಡಬ್ಯಾಡ, ಊರ ಬಿಟ್ಟ ತಿರುಗಬ್ಯಾಡ. ಕಬರಗೆಟ್ಟ ಹಾಡಬ್ಯಾಡ, ಊರ ಬಿಟ್ಟ ತಿರುಗಬ್ಯಾಡ. ಬಿಕ್ಕಿ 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 ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ. ಬಿಕ್ಕಿ ಬಿಕ್ಕಿ ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ. ರಚ್ಚು
ರಾತ್ರಿ ನಿನ್ನ ಭೇಟಿಗೆ ಬರ್ತೇನ, ಬಾಗಲ ತೆಗೆದಿರಬೇಕ, ಬಾಗಲ ತೆಗೆದಿರಬೇಕ, ಬಾಗಲ ತೆಗೆದಿರಬೇಕ, ಬಾಗಲ ತೆಗೆದಿರಬೇಕ. ನನ್ನ ನಿನ್ನ ಪ್ರೇಮ ಮತ್ತು ಮನಸ್ಸನ್ನು ತಿಳಿದಬೇಕ, ನನ್ನ ನಿನ್ನ ಪ್ರೇಮ ಮತ್ತು ಮನಸ್ಸನ್ನು ತಿಳಿದಬೇಕ. ರಾತ್ರಿ ನನ್ನ ಭೇಟಿಗೆ ಬರ್ತೇನ, ಬಾಗಲ ತೆಗೆದಿರಬೇಕ, ಬಾಗಲ ತೆಗೆದಿರಬೇಕ, ಬಾಗಲ ತೆಗೆದಿರಬೇಕ, ಬಾಗಲ ತೆಗೆದಿರಬೇಕ.
ನಮ್ಮೆ ಸಾಕ ಹೊಂಟೀನಿ ಎಮ್ಮೆ, ಮವ ಕರಿಬ್ಯಾಡ ನೀ ನನ್ನ ಕೆಮ್ಮೆ. ಕೊಡುದಿಲ್ಲ ನಾ ಚುಮ್ಮಿ, ಬಿಡುದಿಲ್ಲ ನಮ್ಮಮ್ಮೆ. ದೋಸ್ತ ಮೊನ್ನೆ ಕಬ್ಬಿನ ಪಡ್ದಾಗ ಕಳಿಸೀನಿ ಗುಮ್ಮಿ.
ಕೊಡಾಕ್ ತಯಾರನ.
ನಮ್ಮೆ ಸಾಕ ಹೊಂಟೀನಿ ಎಮ್ಮಿ, ಮವ ಕರಿಬ್ಯಾಡ ನೀ ನನ್ನ ಕೆಮ್ಮಿ. ನಮ್ಮೆ ಸಾಕ ಹೊಂಟೀನಿ ಎಮ್ಮಿ, ಮವ ಕರಿಬ್ಯಾಡ ನೀ ನನ್ನ ಕೆಮ್ಮಿ. ಕೊಡುದಿಲ್ಲ ನಾ ಚುಮ್ಮಿ, ಬಿಡುದಿಲ್ಲ ನಮ್ಮ, ಕೊಡುದಿಲ್ಲ ನಾ ಚುಮ್ಮಿ, ಬಿಡುದಿಲ್ಲ ನಮ್ಮಮ್ಮೆ. ಓಯ್, ಮೊನ್ನೆ ಕಬ್ಬಿನ ಪಡ್ದಾಗ ಕಳಿಸಿ.
ಈಗ ಹೆಂಗ ಅನ್ಸುತ್ತ?
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಸಂಸಾರ ಮಾಡಿದ ಚಂದ. ಅರೆ ಹುಡುಗರಿಗೆ ಮುದುಗರಿಗೆಲ್ಲ ಹಿಡಿಸದೆ ಟೆನ್ಷನ್. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಸಂಸಾರ ಮಾಡಿದ ಚಂದ. ಅರೆ ಹುಡುಗರಿಗೆ ಮುದುಗರಿಗೆಲ್ಲ ಹಿಡಿಸದೆ ಟೆನ್ಷನ್.
ನಾವೊಂದು ಆಡತ್ನೀಗ. ನಾ ಕ್ವಾನ ಮೇಸಾಕ ಹೊಂಟೇನಿ ಡುಮ್ಮಿ.
ಏ ಕರಿದಾದ ನನ್ನ ಕಮ್ಮಿ ಹೊಂಟೀನಿ ಎಮ್ಮಿ, ಈ ಕರಿಬಾದ ಕೆಮ್ಮಿ. ಆಗುದಿಲ್ಲ ನನ್ನ ಎಮ್ಮಿ, ಆಗುದಿಲ್ಲ ನನ್ನ ಕಬ್ಬಿನಾಗ ಕಳಿಸೀನಿ ಗುಮ್ಮಿ. ನಾ ಸಾಕ ಹೊಂಟೀನಿ ಎಮ್ಮಿ, ಎಮ್ಮಿ ಕರಿಬಾದ ನೀ ನನ್ನ ನಮ್ಮಿ.
ಬಸಣ್ಣ, ಮಾಳು ನಿಪ್ನಾಳದೊಂದ ಪಿಕ್ಚರ್ದಾಗ ಮನೆ ಹಾಡಾಡ್ಯಾನಲ್ಲ, ಅದನ್ನೊಂದು ಹೋಗಿ.
ಯಬಸ್ ಯಬಸ್.
ಗಾಡ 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 ನಡಿಗಿಸಿ ಹೊಡಿ ನಡ ಸಂಗಮನಲ್ಲಿ ಗುಣ ತುಂಬಿದಾವೆಲ್ಲ ಸಿರಿ ಸೌಂದರ್ಯ ಪಡೆದಳ್ಳಿ ತುಟಿ ತುಟಿಗೆ ಹಣ್ಣು ಮಾಡೆ ಆ ಲಗ್ನದಿಗೂ ಏನ್ ಮಾತದೆ ಬಡಿತದೆ ಹೃದಯ ನಂಬರ್ 1 ಬಿಜಲಿ. ಶಿವ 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 ಗುರು ಆತ್ಮಪದಿಸಿ ಅನುಭವ ಕೆಲ ಹೋಗಿ ಸಿಗದೆ ನಂದಿ ಜನ್ಮಕ್ಕ ಬರವಾದ ಬಾಳು ಬಡತನ ಹಂಗ ಮಾಡಿದ ಮೊದಲು ಮಕ್ಕಳು ಆ ಲಗ್ನದಿಗೂ.
ಬಸಾನ ಬುಲೆಟ್ ಗಾಡಿ ಒಂದು ಹೋಗಿ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಡ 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 ಪಡ. ಸಾಲಿನ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ ಮನದಾಗ ಸೆಲ್ಫಿ ಗಡ ಗಡ. ಲಾ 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 ಲಾ.
ಜಾನಕಿ ಹೋಗು ನಡಿ.
ಬಾಂಗ.